Prashanth Sambargi ಅಂತ ಒಬ್ರು, ಅವರು ತುಂಬಾ ಪ್ರಖ್ಯಾತರು ಕುಖ್ಯಾತರು ನನಗೆ ಗೊತ್ತಿಲ್ಲ, ಎಲ್ರಿಗೂ ಗೊತ್ತಿರೋ ವಿಷಯನೇ. ನೋಡಿ, ಈ ದೇಶದಲ್ಲಿ ಈ ಫೇಕ್ ನ್ಯೂಸ್ಗಳು, ಸುಳ್ಳು ಸುದ್ದಿಗಳನ್ನ ಹಬ್ಸೋದೇ ಅಭ್ಯಾಸ ಆಗ್ಬಿಟ್ಟಿದೆ. ಇವುಗಳನ್ನ ಪ್ರಶ್ನೆ ಮಾಡೋರಿಲ್ಲ. ಇದಕ್ಕೆ ಕಾಯ್ದೆ ಇದೆಯಾ ಇಲ್ವಾ ಅಂತ ಜನಸಾಮಾನ್ಯರಿಗೆ ಗೊತ್ತಿಲ್ಲ. ಈ ವ್ಯಕ್ತಿ ಇವತ್ತು ಕುಂಭಮೇಳ ಅಂತ ಒಂದು ಪುಣ್ಯ ಸ್ನಾನ ದೇಶದಲ್ಲಿ ನಡೀತಾ ಇದೆ. ಎಲ್ಲ ಹಿಂದೂ ಧರ್ಮದವರ ಮತ್ತು ದೇವರನ್ನು ನಂಬುವವರಿಗೆ ಅದು ಬಹಳ ಪುಣ್ಯವಾದಂಥ ಸ್ಥಳ. ಅಂಥ ಒಂದು ಪುಣ್ಯದ ಒಂದು ಸ್ನಾನ, ಒಂದು ಹಬ್ಬ ನಡಿಬೇಕಾದ್ರೆ ಅದರಲ್ಲಿ ರಾಜಕಾರಣ. ಅಂದ್ರೆ ಮೊದಲಿನಿಂದನೂ ಪ್ರಕಾಶ್ ರೈ ಹಿಂದೂ ವಿರೋಧಿ ಅಂತ ಇವರು ಸುಳ್ಳು ಸುದ್ದಿ ಹಬ್ಬಿಸ್ಕೊಂಡೇ ಬಂದು ಅಲ್ಲಿ ಮಿಂದೆದ್ರು ಅಂತ ಒಂದು AI ಅಂದ್ರೆ ಒಂದು ಫೇಕ್ ಫೋಟೋ ಹಾಕಿ ನಂದಲ್ಲಿ ಇನ್ನಷ್ಟು ಜನರು ಹಾಕಿದ್ದಾರೆ. ಆಕೇನ್ ಹೇಳ್ತಾರೆ, ಇವನ್ ಮಿಂದೆದ್ ಬಂದ, ಇವನಿಗೇನು ಅಂದ್ರೆ ಒಂದು ದ್ವೇಷವನ್ನ ಹರಡುವ ಇದು. ಇದನ್ನ ಪ್ರಶ್ನೆ ಮಾಡ್ಬೇಕಲ್ವಾ ಯಾರಾದ್ರೂ? ಈ ಹಿಂದೆ ಇವರು ಮಾಡಿದ್ರು ನನಗೆ, ಯಾರು ಈ ತರದ ಒಂದು ಫೇಕ್ ನ್ಯೂಸ್ ಅನ್ನ, ಅವಾಗ MP ಆಗಿದ್ದ ಪ್ರತಾಪ್ ಸಿಂಹರವರು ಇದೇ ಕೋರ್ಟ್ ಕಟಕಟೆ ನಿಂತ್ಕೊಂಡೆ ಕೊನೆಗೂ ಅವ್ರು ಬಂದು ಅವ್ರು ತಪ್ಪು ಅಂತ ಗೊತ್ತಾಗಿ ಕ್ಷಮೆ ಕೇಳೋ ತನಕ ಬಿಡ್ಲಿಲ್ಲ ನಾವು. ಇದು ಹೀಗೆ ಮುಂದುವರಿಯೋದು ಬಹಳ ತಪ್ಪು. ಯಾಕಂದ್ರೆ ಅಂದ್ರೆ ಇವರು ನಿಜವಾದ ಧರ್ಮದ ಅವರಲ್ಲ, ಇವರು ಕಾಯ್ತಿರ್ತಾರೆ. ಈ ತಿರುಪತಿ ಲಡ್ಡು ಇಶ್ಯೂ ಆಯ್ತಲ್ಲ, ಹಂಗೆ ಸುಮ್ಮನೆ ಹಬ್ಬಿಸ್ಬಿಡ್ಬಿಡೋದು, ಕಲ್ತಿ ಆಗ್ಬಿಟ್ಟಿದೆ ಅಂತ ದೊಡ್ಡದಾಗಿ ಮಾಡ್ಬಿಡೋದು. ಜನ ಅವರ ನಂಬಿಕೆ ಅಷ್ಟು ಪ್ರೀತಿಯಿಂದ ಹೋಗ್ತಿರೋ ದೇವಸ್ಥಾನದ ಮೇಲೆ ಅವ್ರ ಮನಸ್ಸಿಗೆ ಆಘಾತ ಮಾಡಿ ಒಂದು ರಾಜಕೀಯವಾಗಿ ಏನೋ ತಗೊಂಡು ಆಮೇಲೆ ಏನಾಯ್ತು ಗೊತ್ತಿಲ್ಲ, ಹಬ್ಬಿಸ್ಬಿಡೋದು ಅಷ್ಟೇ. ಜನಸಾಮಾನ್ಯ ಈ ತರದ ಫೇಕ್ ಸುದ್ದಿಗಳನ್ನ ಹಬ್ಬಿಸಿ ಜನರ ನಂಬಿಕೆಯನ್ನ ಉಪಯೋಗಿಸ್ಕೊಂಡು ರಾಜಕಾರಣ ಮಾಡ್ತಾ ಅವರು ಬೇಳೆ ಬೇಯಿಸ್ಕೊಳ್ಳೋರಿಗೆ ಕಾನೂನಿದೆ, ಅದನ್ನ ಪ್ರಶ್ನಿಸುವ ಒಬ್ಬ ಪ್ರಜೆ ಇದ್ದಾನೆ, ಇನ್ನು ನೀವು ತಪ್ಸ್ಕೊಳಕ್ ಆಗಲ್ಲ ಅನ್ನೋದನ್ನ ಪ್ರೂವ್ ಆಗಬೇಕು. ಆ ಕಾರಣಕ್ಕೆ ತುಂಬಾ ಸ್ಟ್ರಾಂಗ್ ಆದ ಕೇಸ್ ಹಾಕಿದ್ದಾರೆ. ಇದಕ್ಕೆ ಕಮಿಷನರು ಅದನ್ನು ಒಪ್ಕೊಂಡಿದ್ದಾರೆ. ಅದನ್ನ ಇಮಿಡಿಯೇಟ್ ಆಗಿ ಇವತ್ತು ನಾನು ಪೊಲೀಸ್ ಸ್ಟೇಷನ್ಗೆ ಬಂದು ಅದಕ್ಕೊಂದು ಫಾರ್ಮ್ಯಾಟ್ ಇತ್ತು, ಅವರನ್ನು ಕಳಿಸಿ ನಾನೇ ಬಂದು ಸೈನ್ ಮಾಡ್ಬೇಕಿತ್ತು. ಹೈದರಾಬಾದಿಂದ ಬಂದು ಸೈನ್ ಮಾಡಿ ಈಗ ಫಸ್ಟ್ ಇನ್ಫಾರ್ಮೇಶನ್ ರಿಪೋರ್ಟ್, ಇದು ಮೊದಲನೇ ಕೇಸ್. ಈ ತರ ಈ ವ್ಯಕ್ತಿಯ ಹಿಂದೆ ಕೂಡ ಸಾಕಷ್ಟು ಕೇಸು ನಡೀತಾ ಇದೆ. ಒಬ್ಬ ನಟಿ ಮಣಿಯನ್ನು ಅವಹೇಳನ ಮಾಡಿ ಒಂದು ಕೇಸ್ ನಡೀತಾ ಇದೆ. ಈ ಮನುಷ್ಯನ್ ನನಗಂತೂ ಈಗೆಲ್ಲರೂ ಒಳ್ಳೆ ಕೆಲಸ ಮಾಡ್ತಿದ್ರೆ ಅವನನ್ನು ಬಿಡಬೇಡಿ ಅಂದ್ರೆ ಇದೊಂದು ಪಾಠ ಆಗ್ಬೇಕು, ಜನಸಾಮಾನ್ಯರಿಗೆ ಗೊತ್ತಾಗ್ಬೇಕು. ತಪ್ಪು ಪ್ರಚಾರ ಮಾಡೋದು, ಅವರ ಅನುಮತಿ ಇಲ್ಲದೆ ಫೋಟೋಗಳನ್ನ ಮಾರ್ಫ್ ಮಾಡೋದು, ಇದು ಅಕ್ಷಮ್ಯ ಅಪರಾಧ. ಅವ್ರಿಗೇನ್ರಿ ಕೆಸರು ಬಿಸಾಕಕ್ಕೆ 2 ನಿಮಿಷ, ತೊಳ್ಕೊಳಕ್ ನಮ್ಗೆ 2 ದಿನ. ಆದ್ರೆ ನನಗೆ ನ್ಯಾಯದ ಬಗ್ಗೆ, ನಿಜದ ಬಗ್ಗೆ ತುಂಬಾ ಗಂಭೀರವಾಗಿ ಯೋಚನೆ ಮಾಡ್ತಾ ಇದ್ದೀನಿ. ಇದು ನನ್ನ ಒಬ್ಬನ ವೈಯಕ್ತಿಕ ಕೋಪ ಅಲ್ಲ, ಇದು ಇನ್ನೊಬ್ಬರಿಗೆ ಆಗಬಾರ್ದು, ಇದೊಂದು ತಕ್ಕಂತ ಪಾಠ ಆಗಬೇಕು. ಮತ್ತು ಜನರು ಕೂಡ ಈ ತರದ ಸುಳ್ಳು ಸುದ್ದಿ ಹಬ್ಸೋರ್ನ ಎದುರಿಸುವಂತದ್ದು ಪರಿಸ್ಥಿತಿ ಎದುರಾಗಬೇಕು.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.